ಸರ್, ಎಲ್ಲ ನಿಂತ್ಕೊಂಡ್ಬಿಡಿ ಸರ್. ನಾನು ನೀನು ಕರೆಕ್ಟ್ ಸ್ಪಾಟಲ್ಲಿ ಹುಷಾರಾಗಿರು.
ನಾಗರಾಜ್.
ನಾನೊಂದು ಮತ್ತೆ ಕೋಲಾರಿಗೆ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲು ಕೂಡ ನಾನು ಎರಡು ಗಾಡಿ ಕೊಟ್ಟಿದ್ದೆ, ಮಂಜಣ್ಣ ಕೂಡ ಕೊಟ್ಟಿದ್ದರು. ಮತ್ತು ಪೊಲೀಸ್ ಇಲಾಖೆ ನನ್ನ ಪ್ರಕಾರ ಯಾವ ಇಲಾಖೆಯಲ್ಲೂ ಕೂಡ ಒತ್ತಡ, ಕೆಲಸ ಮಾಡೋದು ಒತ್ತಡದಲ್ಲಿ ಯಾವ ಇಲಾಖೆ ಅನ್ನೋದು ಪೊಲೀಸ್ ಇಲಾಖೆ. ಅದಕ್ಕೆ ಟೈಮಿಂಗ್ ಇಲ್ಲ ಅವರಿಗೆ. ರಾತ್ರಿನೋ ಹಗಲೋ ಯಾವುದೇ ಸಂದರ್ಭದಲ್ಲಿ
ಲೋಗೋ ಈ ಕಡೆನೇ ಕೊಡೋಣ ಅರುಣ, ಲೋಗೋ ಈ ಕಡೆನೇ ಕೊಡ್ರೆ.
ನಾವು ಅವರನ್ನು ಬಳಸ್ಕೊತೇವೆ. ಅವರೇ ನಮಗೆ ತಕ್ಷಣಕ್ಕೆ ಸೇಫ್ ರಕ್ಷಣೆ ಕೊಡುವಂಥದ್ದು. ಅದಕ್ಕೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ, ಅದು ವೆಹಿಕಲ್ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಏನೇನು ಬೇಕಾಗ್ತವೆ ಅವೆಲ್ಲ ಕೂಡ ಕೊಟ್ಟಾಗ ಅವ್ರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ನಮ್ಮ ಶಾಸಕರ ಅನುದಾನದಲ್ಲಿ ಪೊಲೀಸ್ ಇಲಾಖೆಗೆ ಏನೇನು ಕೊಡ್ಬೋದು ಅನ್ನೋದ್ರಲ್ಲಿ ವೆಹಿಕಲ್ಸ್ ಬೇಕಾಗ್ತದೆ ಅಂತೇಳಿ SP ಸಾಹೇಬ್ ಕೇಳಿದ್ರು.
ಲೋಗೋ ಮುಂದೆ ಕೊಡ್ರಿ.
ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಆ ಇಲಾಖೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಕಾರ ಕೂಡ ಆಗ್ತದೆ. ನಮಸ್ಕಾರ.